ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಲ್ಲಿ ಗಣಪತಿ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಗಣಪತಿ ಹಬ್ಬದ ದಿನ ಗಣಪತಿನ ತಗೊಬಂದರೆ ನೆಕ್ಸ್ಟು ನಾವು ಅದನ್ನು ಬಿಡೋದು 1 ಮಂತ್ ಆದಮೇಲೆ, ಅಂತಂದರೆ ಮಹಾಲಯ ಅಮಾವಾಸ್ಯೆ ಬರುತ್ತಲ್ಲ, ಆ ಹಬ್ಬ ಮಾಡಿದ್ಮೇಲೆ ನೆಕ್ಸ್ಟ್ ಡೇನೇ ನಾವು ಗಣಪತಿನ ವಿಸರ್ಜನೆ ಮಾಡೋದು. ಅಲ್ಲಿವರೆಗೂ ಊರಿನ ಮನೆಯವರು ಪ್ರತಿಯೊಬ್ಬರೂ ಕೂಡ ಒಂದು ದಿನಕ್ಕೆ 3 ಮನೆ ಅಥವಾ 4 ಮನೆ ಈ ಥರವಾಗಿ ಹಂಚ್ಕೊಂಡು ಫಲಾರನ ಪ್ರತಿದಿನ 3 ಮನೆ 4 ಮನೆ ಸೇರಿಕೊಂಡು ಒಟ್ಟಿಗೆ ಸೇರಿ ಒಟ್ಟಿಗೆ ಖರ್ಚಾಕಿ ಪ್ರತಿದಿನ ಫಲಾರ ಮಾಡಿಸುವಂಥದ್ದು. ಅದರಲ್ಲಿ ಇವತ್ತು ನಮ್ಮ ಮನೆಗೆ ಬಂದಿತ್ತು ಫಲಾರ ಮಾಡಿಸುವಂಥದ್ದು. ಜೊತೆಗೆ ಇನ್ನು 3 ಮನೆ ಸೇರಿಸಿ 4 ಮನೆ ಬಂದಿತ್ತು. ಇವತ್ತು ನಾವು ಫಲಾರನ ಕಡಲೆ ಉಸ್ಲಿನ ಮಾಡ್ತಾಯಿದ್ದೀವಿ. ಇವಾಗ ಕೆಲವು ಕಡೆ ಕಡಲೆ ಕುಕ್ರಿ ಅಂತಾರೆ, ಕೆಲವು ಕಡೆ ಕಡಲೆ ಉಸ್ಲಿ ಅಂತಲೂ ಕೂಡ ಕರೀತಾರೆ. ಅದನ್ನು ಇವತ್ತು ಫಲಾರಕ್ಕೆ ಮಾಡ್ತಾಯಿದ್ದೀವಿ. ಹಾಗೆ ಅದನ್ನು ಎಲ್ಲ ತಂದು ಸೋಸಿ ನೀರೆಲ್ಲ ಹಾಕಿ ನೆನೆ ಹಾಕಿ ನಂತರ ನಾನಿಲ್ಲಿ ಒಂದಿಷ್ಟು ಗರಿಕೆ ಹಾರನ ಮಾಡೋಣ ಅಂತೇಳಿ ಗರಿಕೆ ಎಲ್ಲ ಕಿತ್ಕೊಬಂದು ಗರಿಕೆ ಹಾರನ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಕಾಬೂಲ್ ಕಡಲೆ ಹಾರನೂ ಕೂಡ ಮಾಡ್ಕೊಂಡಿದ್ದೆ. ಗಣಪತಿಗೆ ಗರಿಕೆ ಹಾರ, ಕಾಬೂಲ್ ಕಡಲೆ ಹಾರ ಅಥವಾ ಕಡಲೆ ಹಾರ ಇದು ತುಂಬಾ ಪ್ರಿಯವಾದದ್ದು. ನಾವು ಎಷ್ಟೇ ರೀತಿಯ ಬಗೆ ಬಗೆನ ಹೂವನ್ನು ತಂದು ಅರ್ಪಿಸೋದಕ್ಕಿಂತ ಗಣಪತಿಗೆ ಇಷ್ಟವಾಗಿರೋದನ್ನು ಅರ್ಪಿಸೋದು ತುಂಬಾ ಒಳ್ಳೆಯದು. ಹಾಗೆ ಸ್ವಲ್ಪ ಮೋದಕನೂ ಕೂಡ ಮಾಡಿಕೊಂಡಿದ್ದೆ. ಹಾಗೆ ಎಲ್ಲ 4 ಮನೆ ಸೇರಿ ಖರ್ಚಾಕಿ ಮಾಡೋದ್ರಿಂದ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಬೇಕು, ಎಲ್ಲ ಕೆಲಸನೂ ಒಟ್ಟಿಗೆ ಮಾಡ್ಕೊತಾ ಇದ್ದೀವಿ. ಹಾಗೆ ಈ ಥರ ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋದು ತುಂಬಾ ಖುಷಿಯಾಗುತ್ತೆ. ನಾವು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಮಾಡೋದಕ್ಕಿಂತ ಒಟ್ಟಿಗೆ ಸೇರಿ ಮಾಡೋದೇ ಒಂಥರ ಖುಷಿ. ಅಷ್ಟರಲ್ಲಿ ನೈವೇದ್ಯನೂ ಕೂಡ ಮಾಡಿಟ್ಟಿದ್ರು. ಇಲ್ಲಿ ನಾವು 9 kg ಕಡಲೆ ಉಸ್ಲಿನ ಮಾಡ್ಕೊಂಡಿದ್ದೀವಿ. 7 ಗಂಟೆಗೆ ಪೂಜೆ ಇರೋದ್ರಿಂದ ಬೇಗನೆ ಕೆಲಸ ಮುಗಿಸ್ಕೊಂಡು ಮನೇಲಿ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಗಣಪತಿಗೆ ಹಣ್ಣು ಕಾಯಿ ಹಾರಗಳು ಎಲ್ಲ ತಗೊಂಡೋದ್ವಿ. ಅದ್ರ ಜೊತೆಗೇ ಗೌರಿಗೆ ಬಾಗಿನೂ ಕೂಡ ತಗೊಂಡೋಗಿದ್ವಿ. ನಾವು ಪೂಜೆ ಸಾಮಾನೆಲ್ಲ ತಗೋ ಹೋಗೋಷ್ಟರಲ್ಲಿ ಸುಮಾರು ಒಂದು 7:15 ಆಗಿತ್ತು. ಅಷ್ಟರಲ್ಲಿ ಐನೂರು ಕೂಡ ಬಂದಿದ್ದರು. ಪೂಜೆ ಸಾಮಾನೆಲ್ಲ ತಗೊಂಡೋಗಿ ಕೊಟ್ವಿ. ಅಷ್ಟರಲ್ಲಿ ಅವ್ರು ಗಣಪತಿಗೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಸ್ಟಾರ್ಟ್ ಮಾಡಿದರು.
ಸನ್ಮಂಗಳಾನಿ ಭವಂತು, ಶತಸಂವತ್ಸರಣಂ ಭವಂತು. ಶ್ರೀ ಪಾರ್ವತಿ ಪರಮೇಶ್ವರ ಶ್ರೀ ಸ್ವರ್ಣಗೌರಿ ಸಮೇತ ಶ್ರೀ ಮಹಾಗಣಪತಿ ದೇವತಾ ಕೃಪಾ ಕಟಾಕ್ಷ ಆಶೀರ್ವಾದ ಪ್ರಾಪ್ತಿ ಸಿದ್ಧಿರಸ್ತು. ಸಹ ಸುಪುತ್ರಸ್ಯ ಚಂದ್ರಶೇಖರ್ ನಾಮಧೇಯಸ್ಯ ಗೋತ್ರೋದ್ಭವಸ್ಯ ಸಹ ಧರ್ಮಪತ್ನ್ಯಾಂ ಸುಮಿತ್ರಾ ನಾಮ ಜಾತಸ್ಯ ಗೋತ್ರೋದ್ಭವಸ್ಯ ಸಹ ಸುಪುತ್ರಸ್ಯ Gowda ನಾಮಧೇಯಸ್ಯ ಗೋತ್ರೋದ್ಭವಸ್ಯ ಪ್ರಕಾಶ್ ನಾಮಧೇಯಸ್ಯ ಗೋತ್ರೋದ್ಭವಸ್ಯ ಸಹ ಕುಟುಂಬವರ್ಗಸ್ಯ.
ಸುಮಿತ್ರಾ
ನೋಡ್ತಾ ಇರ್ಬೋದು ನೀವು, ಗಣಪತಿಗೆ ಗರಿಕೆ ಹಾರ ಮತ್ತು ಕಾಬೂಲ್ ಕಡಲೆ ಹಾರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಹಾಗೆ ಕಾಬೂಲ್ ಕಡಲೆ ಹಾರ ಮತ್ತು ಗರಿಕೆ ಹಾರನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದರದ್ದೇ ಸಪ್ರೇಟ್ ವಿಡಿಯೋನ ಮಾಡಿ ಶೇರ್ ಮಾಡ್ಕೊತೀನಿ. ಹಾಗೆ ಗಣಪತಿ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ಟೋನ್ ವರ್ಕಲ್ಲಿ ಮಾಡಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪಲಾರ ಎಲ್ಲರಿಗೂ ಕೊಟ್ಟು ನಾವು ಕೂಡ ಪಲಾರ ತಿಂದ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See in the next vlog. Bye.